ಹಾಯ್, ನಮಸ್ಕಾರ ಎಲ್ರಿಗೂ. ನಾಳೆ ಸಂಕ್ರಾಂತಿ ಹಬ್ಬ ಅಲ್ವಾ? ಎಳ್ಳು ಬೆಲ್ಲ ಸ್ಪೆಷಲ್ ಆಗಿ ನಮಗೆ ಮಾಡಲೇಬೇಕಾಗ್ತದೆ. ಮತ್ತು ಪೊಂಗಲ್. ಎಳ್ಳು ಬೆಲ್ಲ ಮಾಡಲಿಕ್ಕೆ ಅಂತೇಳಿದರೆ ಈಗ ಕೊಬ್ಬರಿ ಬೆಲ್ಲ ಅದೆಲ್ಲ ಕಟ್ ಮಾಡಿ ಮಾಡ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೇನೆ, ಎಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಇದು ಬಿಗ್ನರ್ಸ್ ಅವ್ರು ಸಹ ಮಾಡ್ಕೊಳ್ಬೋದು. ಹಾಗೆಯೇ ಬ್ಯುಸಿಯಾಗಿರುವವರು, ಅಂದರೆ ಈಗ ಜಾಬಿಗೆ ಹೋಗೋರು, ಅವರಿಗೆಲ್ಲ ಪುರ್ಸೊತ್ತಿರುವುದಿಲ್ಲಲ್ಲ ಮಾಡಲಿಕ್ಕೆ, ಅಂಥವರಿಗೆ ಸಹ ನಾನಿದು ಮಾಡ್ಬೋದು ಅಂತ ಹೇಳ್ತೇನೆ. ಯಾಕಂದರೆ ತುಂಬ ಸಿಂಪಲಾಗಿ ಮಾಡಿ ತೋರಿಸಿದ್ದೇನೆ. ಖಂಡಿತ ಆದಷ್ಟು ವಿಡಿಯೋ ಶೇರ್ ಮಾಡಿ. ಯಾರಾದರೂ ಮಾಡ್ಕೊಳ್ಳಿಲ್ಲ ಹೇಳಿದ್ರೆ ಖಂಡಿತ ಮಾಡ್ಕೊಳ್ಬೋದು. ಇವತ್ತು ರಾತ್ರಿ ಒಳಗಡೆ ಇದನ್ನೆಲ್ಲ ಮಾಡಿ ಇಟ್ಕೊಳ್ಬೋದು ನಾಳೆಗೆ ಅಂತೇಳಿ. ಖಂಡಿತ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಸಹ ವಿಡಿಯೋನ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹ್ಯಾಪಿ ಸಂಕ್ರಾಂತಿ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ನನಗೆ ಇಷ್ಟು ದಿನ ಸಪೋರ್ಟ್ ಮಾಡಿದ್ದೀರಾ ನೀವೆಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ. ಹಾಗೆಯೇ ಈ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಎಳ್ಳು ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹೇಗೆ ಮಾಡಿಕೊಂಡೆ ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಫಸ್ಟಿಗೆ ನಾನಿಲ್ಲಿ ಶೇಂಗಾ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಎಲ್ಲ ನಾನು ಅಂದರೆ ಇದು ಶೇಂಗಾ ಮತ್ತು ಹುರ್ಗಡ್ಲೆ ಆಮೇಲೆ ಎಳ್ಳು, ಇದನ್ನು ನಾನೊಂದು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೆ. ಒಂದೊಂದು ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ತೊಗೊಂಡಿದ್ದೇನೆ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ತೇನೆ. ಅಂದರೆ ಇದು ಶೇಂಗಾ ಆದಮೇಲೆ ಎಳ್ಳು ಮತ್ತು ಹುರ್ಗಡ್ಲೆನೂ ಸಹ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ತೇನೆ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಗೊತ್ತಿದೆ ಎಲ್ರಿಗೂ ಸಹ, ಇದನ್ನು ರೋಸ್ಟ್ ಮಾಡಿ ಸಿಪ್ಪೆ ಎಲ್ಲ ತೆಗಿಲಿಕ್ಕೆ ಸ್ವಾಭಾವಿಕವಾಗಿ ಎಲ್ರಿಗೂ ಸಹ ಗೊತ್ತುಂಟು. ಯಾರು ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ತುಂಬ ಸಿಂಪಲಾಗಿ ಮಾಡಿ ತೋರಿಸಿದ್ದೇನೆ. ಇದು ನೋಡಿ, ಈಗ ನೀವು ಅಂದರೆ ಈಗ ಬಿಸಿಲಿಗೆ ಹಾಕೋದು ಅಂಥದ್ದೆಲ್ಲ ಅಗತ್ಯವೇ ಇಲ್ಲ. ಇದು ಕೊಬ್ಬರಿ ಎಲ್ಲ ಕಟ್ ಮಾಡಿ, ಅಂದರೆ ಜಾಬಿಗೆಲ್ಲ ಹೋಗೋರಿಗೆ ತುಂಬ ಕಷ್ಟ ಅಲ್ವಾ, ಅದೆಲ್ಲ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಬಿಸಿಲೆಲ್ಲ ಇರುವಾಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಈ ಥರ ಮಾಡ್ಕೊಳ್ಬೋದು. ಅಂದರೆ ನಾಳೆ ದೇವರಿಗೆ ನೈವೇದ್ಯಕ್ಕೆಲ್ಲ ಇಟ್ಕೊಳ್ಳಿಕ್ಕೆ ಮಾಡ್ಕೊಳ್ಬೋದು. ನೋಡಿ, ಶೇಂಗಾ ಸಹ ಆದಮೇಲೆ ನಾನಿಲ್ಲಿ ಎಳ್ಳು ಸಹ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ತೇನೆ. ಇದನ್ನು ಮಾತ್ರ ಮಿಕ್ಸ್ ಮಾಡ್ಕೊಳ್ಳುವಾಗ ಎಲ್ಲ ಸಹ ಆರಿರಬೇಕು, ಅಂದರೆ ತಣ್ಣಗಾಗಿರಬೇಕು. ಬಿಸಿ ಇರುವಾಗ ಮಿಕ್ಸ್ ಮಾಡಲಿಕ್ಕೆ ಹೋಗಬಾರ್ದು. ನೋಡಿ, ನಾನಿಲ್ಲಿ ಹುರಿಗಡಲೆ ಸಹ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ. ಅದನ್ನೀಗ ಫಸ್ಟಿಗೆ ಬೌಲಲ್ಲಿ ಹಾಕ್ಕೊಳ್ತೇನೆ. ಸ್ವಲ್ಪ ಮೇಲ್ಗಡೆನೇ ತೆಗೆದು ಹಾಕಿ, ಅಡಿಯಲ್ಲಿ ಕಸ ಇದ್ದರೆ ಮಿಕ್ಸ್ ಆಗ್ತದಲ್ವ. ಈಗ ಇದರ ನಂತರ ನಾನು ಎಳ್ಳು ಸಹ ಹಾಕ್ಕೊಳ್ತೇನೆ. ನೀವಿಲ್ಲಿ ಬೆಲ್ಲ ಎಲ್ಲ ತುರಿದು ಇಟ್ಕೊಳ್ಬೋದು. ಅಂತ ಹೇಳಿದರೆ ನಾನಿಲ್ಲಿ ಆ ಪುಡಿ ಬೆಲ್ಲ ಸಿಗ್ತದಲ್ಲ, ಅದನ್ನು ನಾನು ತೊಗೊಂಡಿದ್ದೇನೆ. ನೋಡಿ, ಎಳ್ಳು ಸಹ ಸ್ವಲ್ಪ ಇದು ಮಾಡಿ ಹಾಕ್ಕೊಳ್ಳಿ ನೀವು. ಅದರ ನಂತರ ನಾನಿಲ್ಲಿ ಶೇಂಗಾ ತಗೊಳ್ತೇನೆ. ಶೇಂಗಾ ಸಿಪ್ಪೆ ತೆಗಿತೇನೆ ಈಗ. ಆ ಸಿಪ್ಪೆ ಸಹ ತೆಗಿಲಿಕ್ಕೆ ಎಲ್ಲರಿಗೂ ಗೊತ್ತಿರ್ಬೋದು ಅಂದ್ಕೊಳ್ತೇನೆ ನಾನು. ಇದು ಬಿಗ್ನರ್ಸ್ ಸಹ ಮಾಡ್ಕೊಳ್ಬೋದು, ಈಸಿಯಾಗಿ ಮಾಡ್ಕೊಳ್ಬೋದು. ಅಂದರೆ ಎಲ್ಲ ಮನೇಲಿ ಇದ್ದೇ ಇರ್ತದೆ ಈಗ ಆಲ್ಮೋಸ್ಟ್ ಅಲ್ವಾ.
ಅಂದರೆ ಇನ್ಸ್ಟೆಂಟಾಗಿ ಇದನ್ನು ಮಾಡ್ಕೊಳ್ಬೋದು. ನೋಡಿ, ನೆಲಗಡಲೆ ಸಹ ನಾನಿಲ್ಲಿ ಹಾಕ್ಕೊಂಡೆ. ಇಡೀ ಇಡೀ ಹಾಕ್ಕೊಳ್ಬೇಡಿ, ಅಂದರೆ ಈ ಥರ ಕಟ್ಟಾಗಿದ್ದು ಹಾಕಿದರೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಆಮೇಲೆ ಈಗ ನಾವು ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಪೀಸಸ್ ಮಾಡಿ ಹಾಕ್ತೇವಲ್ಲ, ಅದು ಮಿಕ್ಸ್ ಮಾಡ್ಕೊಳ್ಳುವಾಗ ಅದೇ ಸಿಗ್ತದೆ ಬಾಯಿಗೆ ಜಾಸ್ತಿಯಾಗಿ ತಿನ್ನಲಿಕ್ಕೆ. ನೀವು ಈ ಥರ ಒಮ್ಮೆ ಖಂಡಿತ ಮಾಡಿ ನೋಡಿ. ಕೊಬ್ಬರಿಯನ್ನು ತುರಿದಿಟ್ಕೊಳ್ಳಿ. ಒಂದು ವೇಳೆ ನಿಮ್ಮ ಮನೇಲಿ ಕೊಬ್ಬರಿ ಇಲ್ಲ ಅಂತೇಳಿದರೆ ಈಗ ಹಸಿ ತೆಂಗಿನಕಾಯಿ ತುರಿ ಇರ್ತದಲ್ಲ, ಅದನ್ನು ಸಹ ಸ್ವಲ್ಪ ರೋಸ್ಟ್ ಮಾಡಿ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಅದು ಸಹ ಆರಿರಬೇಕು, ಆರಿದ ನಂತರ ನೀವು ಆ್ಯಡ್ ಮಾಡಬೇಕು. ಬಿಸಿ ಯಾವುದು ಸಹ ಇದಕ್ಕೆ ಹಾಕಲಿಕ್ಕಿಲ್ಲ. ನಾನಿಲ್ಲೀಗ ಕೊಬ್ಬರಿ ತುರಿಯನ್ನು ಆ್ಯಡ್ ಮಾಡ್ತೇನೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಕೊಳ್ಬೋದು ಅಂತೇಳಿ. ಒಂದು 10 ನಿಮಿಷ ಸಹ ಬೇಡ ಇದಕ್ಕೆ ಮಾಡ್ಕೊಳ್ಳಿಕ್ಕೆ. ಇದನ್ನೆಲ್ಲ ಒಂದು ಹುರಿದು ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಆರಿದ ನಂತರ ಇದು ಮಿಕ್ಸ್ ಮಾಡಿದರೆ ರೆಡಿ ಆಯಿತು. ಈಗ ಇದಕ್ಕೆ ನಾನು ಬೆಲ್ಲದ ಪುಡಿಯನ್ನು ಸೇರಿಸ್ಕೊಳ್ತೇನೆ. ನನ್ನ ಹತ್ರ ಅಂದರೆ ಆರ್ಗ್ಯಾನಿಕ್ ಇದು ಬೆಲ್ಲದ ಪೌಡರ್ ಇತ್ತು, ಅದನ್ನೇ ಹಾಕ್ಕೊಳ್ತೇನೆ. ಅದಿಲ್ಲ ಅಂತೇಳಿದರೆ ತೊಂದರೆ ಇಲ್ಲ, ಬೆಲ್ಲನ ತುರಿದು ಅದನ್ನು ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಸ್ವೀಟ್ ನೀವು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ಒಂದು 2 ಸ್ಪೂನ್ ಹಾಕ್ಕೊಳ್ತೇನೆ. ನಿಮಗೆ ಇನ್ನೂ ಸಹ ಜಾಸ್ತಿ ಸ್ವೀಟ್ ಬೇಕು ಹೇಳಿದರೆ ಒಂದು 3 ಸ್ಪೂನ್ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ನಾನು ಮಾಡಿರೋಷ್ಟು ಕ್ವಾಂಟಿಟಿಗೆ ನೀವು ಜಾಸ್ತಿ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತದೆ. ಇದನ್ನೀಗ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ. ಇದು ತಿನ್ನಲಿಕ್ಕೆ ಸಹ ತುಂಬ ಸೂಪರಾಗಿರ್ತದಲ್ವ. ನೋಡಿ, ಈಗ ಮಿಕ್ಸ್ ಸಹ ಮಾಡಿ ಆಯಿತು. ಇದು ಒಂದು ನನಗೆ ಮಿಸ್ ಆಯ್ತು ಅಂತೇಳಿದರೆ, ಇದು ಜೀರಿಗೆ ಪೆಪ್ಪರ್ ಮಿಠಾಯಿ ಸಿಗ್ತದಲ್ಲ, ಅದು ಕಲರ್ ಕಲರ್ ಜೀರಿಗೆದು ಎಲ್ಲ, ಅದು ಒಂದು ಇದ್ದರೆ ಸೂಪರ್ ಆಗ್ತಾಯಿತ್ತು. ಅದು ಒಂದು ಇಲ್ಲಿ ಶಾಪಲ್ಲಿ ಇರಲಿಲ್ಲ, ಹಾಗೆ ನನಗೆ ಈ ಥರ ಸಿಂಪಲಾಗಿ ನಾನು ಮಾಡಿಕೊಂಡೆ. ನನಗನ್ನಿಸ್ತು ಇದನ್ನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಿಕೊಂಡ್ರೆ ಎಲ್ಲರಿಗೂ ಸಹ ಇದು ಯೂಸ್ ಆಗ್ಬೋದು, ಅಂದರೆ ಯಾರೆಲ್ಲ ಮಾಡ್ಕೊಳ್ಳಿಲ್ಲ ಅವರಿಗೆಲ್ಲ ಇದು ಯೂಸ್ ಆಗ್ಬೋದು ಅಂತೇಳಿ. ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ. ನಿಮ್ಮ ಮನೆಯಲ್ಲಿ ಜೀರಿಗೆ ಪೆಪ್ಪರ್ ಮಿಠಾಯಿ ಇದ್ದರೆ ಮೇಲ್ಗಡೆಯಿಂದ ಸ್ವಲ್ಪ ಡೆಕೋರೇಟ್ ಮಾಡಿ ಇದಕ್ಕೆ. ತಿನ್ನಲಿಕ್ಕೆ ಸಹ ಅದು ಒಳ್ಳೆಯದಾಗ್ತದೆ, ಹೆಲ್ತಿಗೆ ಸಹ ಬೆಲ್ಲ ಮತ್ತು ಎಳ್ಳೆಲ್ಲ ಸೂಪರಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you.